ಏ, ನಾನು ಆ ಕಡೆ ಹೋಗ್ತೀನಿ ಕಣ್ರೆ. ನಾನು ನಮ್ಮ ಗಾರ್ಡನ್ಗೆ ಯಾವ್ಯಾವ್ದು ಗಿಡ ಇಲ್ವೋ ಅದನ್ನೇ ತಗೊಳ್ತೀನಿ. ಇರೋವು ಬೇಡ, ಡಬ್ ಡಬಲ್ ಆಗ್ಬಿಡುತ್ತೆ. ಯಾವ್ಯಾವ್ದು ಇಲ್ವೋ ಅದನ್ನ ತಗೊಳ್ತಾ ಇರ್ತೀನಿ. ಆ, ನೀವು ಈ ಕಡೆ ನೋಡಿ, ಒಂದೇ ಸರಿ ಬಿಲ್ ಹಾಕ್ಸ್ಕೊಂಡು ತಗೊಂಡು ಹೋಗ್ಬಿಡೋಣಂತೆ, ಆಯ್ತಾ? ಹ್ಞೂ, ಹೋಗು ಹೋಗು. ನಂಗೆ ಗೊತ್ತಲ್ಲ, ನಾನು ಅವತ್ತೊಂದು ಗಿಡ ತೋರಿಸ್ದಲ್ಲ ನಿನಗೆ, ಶೋ ಗಿಡದ, ಅದೇನಾದ್ರು ಕಂಡ್ರೆ ನಂಗೆ ತೋರಿಸು, ಆಯ್ತಾ? ನಂಗೆ ಬೇಕದು. ನಾನು ಈ ಕಡೆ ನೋಡ್ತಿರ್ತೀನಿ, ಸಿಗ್ಲಿಲ್ಲ ಅಂತ ಹೇಳಿದ್ರೆ ನೀನು ಕೊಡ್ಬೇಕು ಅದನ್ನ. ಹುಡುಕಿದ್ರೆ ನನಗೆ ಕೊಡು. ಏ ಗೀತಾ, ಇಲ್ಲಿ ನೋಡೆ, ಇದು ಚೆನ್ನಾಗಿದೆ. ಆ ಶೋ ಗಿಡ ಚೆನ್ನಾಗಾಗುತ್ತೆ ನೋಡು. ತುಳಸಿದನು ಇದೊಂಥರ ತುಳಸಿ ಚೆನ್ನಾಗಿರುತ್ತೆ, ತಗೊಂಡೋಗು. ಈ ತುಳಸಿ ಮನೆ ಹತ್ರನೇ ಇದೆಯಲ್ಲೇ, ಮತ್ತೆ ಎರಡು ಥರದ್ದು ಹಾಕಿದ್ದೀನಿ ನಾನು. ಆ ಹೇಳ್ತಾ ಎರಡು ಥರ ತುಳಸಿ ಬರುತ್ತಲ್ಲ, ಬ್ಲ್ಯಾಕ್ ಮತ್ತು ಸ್ವಲ್ಪ ಗ್ರೀನ್ ಇರೋದು, ಎರಡು ಥರದ್ದು ಹಾಕಿದ್ದೀನಿ. ಆ ಥರ ಪಾಟ್ಸ್ ಎಲ್ಲ ಬೇಡ, ಒಳ್ಳೇದು ನೋಡು ಸ್ವಲ್ಪ. ಏ, ಇದು ನೋಡು, ತುಂಬ ಚೆನ್ನಾಗಿದೆ. ನಾನು ಇದನ್ನ ತಗೊಳ್ತೀನಪ್ಪ. ಸದ್ಯಕ್ಕೆ ನನಗೆ ಒಂದು ಸಾಲಕ್ಕೂ ಇದನ್ನ ತಗೊಳ್ತೀನಿ. ನೀನು ಹುಡುಕು, ಆಯ್ತಾ? ನನಗೆ ಫ್ಲವರಿನ್ ಬೇಕಾಗಿತ್ತು ಫಂಕ್ಷನ್ಸ್ಗಳಲ್ಲಿ, ಏನಕ್ಕದು ದೇವರಿಗೆ ಮುಡ್ಸೋಕೆ. ಅದಕ್ಕೆ ಸಪ್ರೇಟ್ ದಿನದಲ್ಲಿ ಶೋಗ್ ಬಿಟ್ಬಿಡ್ತೀನಿ. ನನಗೆ ಇದು ಸಿಕ್ತು, ನೀನು ಬೇರೆ ತಗೊಳ್ಳೆ. ಏ ಅಮ್ಮೋ, ಇಲ್ಲಿ ನೋಡಿಲಿ, ನೀನು ಕೇಳಿದ್ದಲ್ಲ, ಇದೇ ಗಿಡ ಅಲ್ವಾ? ಸಿಕ್ತು ಕಣೆ ಇದು. ನಿಂಗೆ ಬೇಕು ಅಂದಿದ್ಯಲ್ಲ, ಸಿಕ್ತಾ? ಈ ಕಡೆ ತಗೊಂಡ್ ಬಾ. ಅದೇ ನನಗೆ ಬೇಕಾಗಿದ್ದಿದ್ದು, ಈ ಕಡೆ ತಗೊಂಡ್ ಬಾ. ನೀನ್ ಫ್ಲವರಿಂದ ಅಂತ ಹೇಳ್ದಲ್ವಾ, ಅದು ಈ ಕಡೆ ಇದೆ. ನೀನ್ ಅದನ್ನ ಆ ಕಡೆ ತಗೊಂಡ್ ಬಾ, ನಾನು ಈ ಕಡೆ ಇದನ್ನ ತರ್ತೀನಿ. ಹಾ, ಅದೇ ನೋಡು, ನಾನು ಹೇಳಿದ್ದು. ನಾನು ಎಲ್ಲೆಲ್ಲಿ ಹುಡುಕಿದೆ ಗೊತ್ತಾ? ಮೊನ್ನೆ ಊರಿಗೆ ಹೋದಾಗ ನಮ್ಮ ಅಕ್ಕನ ಮನೆ ಹತ್ರ ಹಾಕಿದ್ದು. ಚೆನ್ನಾಗಿ ಬೆಳೆಯುತ್ತೆ ಕಣೆ ಅದು. ಚಿಕ್ಕದಾಗಿ ಒಂದು ಪಾಟಲ್ಲಿ ಹಾಕ್ಬಿಟ್ರೆ ಮರದ ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಡೆಕೋರೇಷನ್ಗೆಲ್ಲ ಇಡ್ಬೋದು. ಅದನ್ನು ತಗೊಳ್ತೀಯ? ಕೈಯಲ್ಲಿ ಇಟ್ಕೊಂಡಿದ್ಯಲ್ಲ ಅದನ್ನು ಅದನ್ನ ನಂಗೆ ಕೊಟ್ಬಿಡು. ಚೆನ್ನಾಗಿದೆ ಪಾಟ್, ಅದೇ ಕಲರ್. ಇವಾಗ ನಮ್ದು ಟೈಲ್ಸ್ ಹಾಕ್ತಿದ್ವಲ್ಲ, ಅದಕ್ಕೆ ಮ್ಯಾಚ್ ಆಗುತ್ತೆ ಗಾರ್ಡನ್ ಅಲ್ಲಿ ಇಡೋದಕ್ಕೆ. ಅದು ನಂಗೆ ಕೊಟ್ಬಿಡು, ಇದು ನೀನು ತಗೋ. ಆ, ಇದು ಫುಲ್ ರೆಡಿಯಾಗಿ ಸೈಡಲ್ಲಿ ಇಟ್ಟಿದ್ರು ಕಣೆ. ಯಾರು ತಗೊಂಡಿದಾರೋ ಏನಪ್ಪ ಗೊತ್ತಿಲ್ಲ. ಒಟ್ನಲ್ಲಿ ಸೈಡಲ್ಲಿ ಇಟ್ಟಿದ್ರು, ನಾನು ತಗೊಂಡೆ. ಹೌದಾ? ಕೇಳೋಣ ಇರು, ಯಾರಾದ್ರೂ ತಗೊಂಡು ಇಟ್ಟಿದಾರೆ ಏನೋ. ಆಂಟಿ, ಆಂಟಿ, ಸ್ವಲ್ಪ ಇಲ್ಲಿ ಬರ್ತೀರಾ? ಪಕ್ಕದಾಗೆ ಒಂದು ಪಾಟ್ ಇಟ್ಟೋಗಿದ್ದೆ, ಯಾರು ತಗೊಂಡಿರ್ಬೋದು? ಇಲ್ಲೇ ಇಟ್ಟಿದ್ನಲ್ಲ. ಏ ಯವ್ವ ಹುಡುಗಿ, ಅದ್ ನಾ ಆರ್ಸಿಟ್ಟಿದ್ದು, ಕೊಡಿಲ್ಲದ್ ನಂಗೆ. ಪಕ್ಕದಲ್ಲಿ ಇಟ್ಟಿರೋದ್ ಕಣ್ ಕಾಣಲ್ಲೇ, ತಗೊಂಡ್ ಕೈಯಾಗ ಹಿಡ್ಕೊಂಡ್ಬಿಟ್ಟಿದ್ದೀರಲ್ಲ. ಆಯ್ತು, ನಿಮ್ದ? ಮತ್ತೆ ನೀವು ಆರ್ಸಿ ತಗೊಂಡೋದ್ಮೇಲೆ ಅದನ್ನ ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕು. ಇಲ್ಲಿ ಇಟ್ಟೋದ್ರೆ ನಮಗೂ ಇಷ್ಟ ಆಗಿದೆ, ನಾವು ತಗೊಂಡಿದೀವಿ ಇದನ್ನ ಆಲ್ರೆಡಿ. ಆ ತಗೋದು ಒಂದು ಬಿಟ್ಟ ಅಂದ್ರು ನೋಡು, ಸೈಡಿಗೆ ಇಟ್ಟೋಗಿದ್ ಕಾಣಲ್ಲೇನು? ಓದಿರೋ ಹುಡುಗಿ ತರ ಕಾಣಿಸ್ತೀಯ, ಅಲ್ಲಿ ಸೈಡಿಗೆ ಇಟ್ಟದಾನ ಅಂದ್ಮೇಲೆ ಆರ್ಸಿಟ್ಟದಂತ ತಿಳ್ಕೊಂಬೇಕು ನೀನು. ಬಿಟ್ಟು ಬಿಡ್ತೀನಿ, ಕೊಡೋದ್ ನಂದು. ಏನು ಏನು ಬಿಟ್ಬಿಡ್ತೀನಿ ಅಂತ ಎಲ್ಲ ಮಾತಾಡ್ತಿದ್ದೀರಲ್ಲ, ಕೊಡಲ್ಲ ನಾನು. ಆಂಟಿ, ಇನ್ನೊಂದು ಇದೇ ಥರದ್ದಿದ್ರೆ ಕೇಳಿ ತಗೊಳಂತ ಬಿಡ್ರಿ. ಆಲ್ರೆಡಿ ತಗೊಂಡ್ ಕೈಯಾಗ ಇಟ್ಕೊಂಡಿದಾರಲ್ವಾ? ನೀವು ತಗೊಂಡ್ಮೇಲೆ ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕು. ಪಕ್ಕದಲ್ಲಿ ಇಟ್ರೆ ನಮ್ಗೆ ಗೊತ್ತಾಗುತ್ತೆ ಅದನ್ನ ಯಾರಾದ್ರೂ ತಗೊಂಡಿದ್ದಾರೆ ಅಂತ. ಇಲ್ಲಿ ಎಲ್ಲ ಪಾಟ್ಗಳನ್ನು ನೀಟಾಗಿ ಜೋಡಿಸಿದಾರೆ ತಾನೆ? ಪಕ್ಕದಲ್ಲಿ ಒಂದಿದೆ ಅಂದ್ರೆ ಯಾರೋ ಆರ್ಸಿಟ್ಟಿದ್ದಾರೆ ಅಂತ. ನೀವಲ್ಲಿ ಓನರ್ನ ಕೇಳ್ಬೇಕು ಫಸ್ಟ್. ಬಂದರೆ ತಗೊಂಡು ನಿಂತ್ಕೊಂಡ್ರೆ.
ಅಪ್ಪಿ ಇರ್ಲಿ, ಕೊಟ್ಬಿಡೆ, ಬೇರೆ ತಗೊಳ್ಳೋಣಂತೆ ನಾವು, ಅವ್ರು ತಗೊಂಡಿದಾರಂತೆ ಕೊಡು. ಈ ಸುಮ್ಮನಿರು, ತಗೊಂಡ್ಮೇಲೆ ಬಂದು ನೀಟಾಗಿ ಕೇಳ್ಬೇಕು. ಹೊಡೆದ್ಬಿಡ್ತೀನಿ, ಅದ್ ಮಾಡ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ ಅಂದ್ರೆ ಸುಮ್ಮನಿರು, ಏನ್ ಮಾಡ್ತಾರೆ ನೋಡೋಣ. ನೀಟಾಗಿ ಕೇಳಿದ್ರೆ ಕೊಡ್ತಿರ್ಲಿಲ್ವಾ? ನಾನು ಕೊಡಲ್ಲ ಕಣ್ರಿ, ಅದೇನ್ ಅದ್ ಹೇಳ್ಕೊ ಹೋಗ್ರಿ, ನಾನು ಕೊಡೋದಿಲ್ಲ. ಏ ಕೊಡು, ನಂದು ನಂದು ಕೊಡು ನೀನ್ ಸುಮ್ನೆ. ಬಿಡ್ರಿ ಬಿಡ್ರಿ, ನಾನು ಕೊಡೋದಿಲ್ಲ ಬಿಡ್ರಿ, ಅದೇನ್ ಮಾಡ್ಕೊಂತೀರಾ ಮಾಡ್ಕೊಳ್ರಿ. ಈಗ ಏನಾಯ್ತು? ಯಾಕೆ ಜಗಳ ಮಾಡ್ತಿದ್ದೀರಾ? ಏನಮ್ಮ ಕರ್ದಲ್ಲ? ಅಲ್ಲಿ ಕೇಳಿಸ್ತಾ ಇದೆ ನೀವು ಬಾಯ್ ಮಾಡೋದು. ಏನಾಯ್ತು ಹೇಳಿ, ಏನಾದ್ರು ತೊಂದರೆ ಆಗಿದ್ಯಾ? ಅಕ್ಕ, ನಾನು ಆಗ್ಲೇ ಆರ್ಸಿಟ್ಟೋಗಿದ್ದೆ ತಾನೆ, ಇದನ್ ಸೈಡಿಗೆ ನಿನ್ಗೆ ಹೇಳೋಗಿದ್ದೆ ತಾನೆ, ನೋಡ್ಕೊಂತ ಇರ್ಬೇಕು ತಾನೆ. ಈ ಹುಡುಗಿ ತಗೊಂಡು ಅದ್ ನಾನು ಕೊಡಕ್ಕಿಲ್ಲ ಅಂತ ಐತ್ ನೋಡು. ಹೌದು ತಗೊಂಡಿದ್ರಿ, ಅದನ್ನ ಕೈಯಲ್ಲಿ ಇಟ್ಕೊಂಡು ಹೋಗಿರ್ಲಿಲ್ವಾ ನೀವು? ನಾನು ನೋಡ್ಲಿಲ್ಲ ನೀವು ಸೈಡಲ್ಲಿ ಇಟ್ಟೋಗಿದ್ದು. ಹಾ, ಇವಾಗ ನಾವು ತಗೊಂಡಿದ್ದೀವಿ, ತಗೊಂಡ್ ಕೈಯಲ್ಲಿ ಇಟ್ಕೊಂಡ್ಮೇಲೆ ಬಂದು ಹೊಡೆದ್ಬಿಡ್ತೀನಿ ಕೊಟ್ಬಿಡಿ ಹಾಗೆ ಹೀಗೆ ಅಂತಿದ್ದಾರೆ. ಅಯ್ಯೋ ಅದಕ್ಕೆ ಯಾಕೆ ಜಗಳ ಅಮ್ಮ? ಅವರು ಆಗ್ಲೇನೆ ಆರ್ಸಿಟ್ಟೋಗಿದ್ರು, ಅವ್ರಿಗೆ ತಗೊಂಡೋಗೋದು ಗೊತ್ತಾಗಿಲ್ಲ. ಅವ್ರ ಮನೇಲಿ ಅವ್ರ ಮಗಳದೇನೋ ಸ್ಕೂಲಲ್ಲಿ ಬರ್ಡೇ ಇದೆ ಅಂತೆ, ಬರ್ತಡೇಗೆ ಸ್ಕೂಲ್ಗೆ ಗಿಡಗಳನ್ನ ಕಳಿಸ್ಬೇಕಂತೆ, ಅದಕ್ಕೆ ತಗೊಂಡಿದ್ದಾರೆ ಅಲ್ವಾ? ಕೊಟ್ಬಿಡಿ, ತುಂಬಾ ಗಿಡಗಳಿದ್ದಾವಲ್ಲ, ಆರಿಸ್ಕೊಳ್ಳಿ ಬೇರೆದು. ಅಷ್ಟಕ್ಕೆಲ್ಲ ಜಗಳ ಮಾಡ್ತಾರಾ? ಅವ್ರು ಸ್ವಲ್ಪ ಮಾತಾಡೋದು ಹಾಗೇನೆ, ನಮ್ಗೆ ರೆಗ್ಯುಲರ್ ಕಸ್ಟಮರ್ ಅವರು, ಸ್ವಲ್ಪ ಹಾಗೇನೆ ಮಾತಾಡೋದು ಅವರು. ಕೊಟ್ಬಿಡಿ. ನೀವು ಅಷ್ಟೇನೆ ಕೈಯಲ್ಲಿ ಇಟ್ಕೊಂಡು ಹೋಗಿಲ್ಲ ಅಲ್ವಾ? ತಗೊಂಡಿದ್ದಾರೆ ಅಂದ್ಮೇಲೆ ನೀಟಾಗಿ ಕೇಳ್ಬೇಕಲ್ವಾ ನೀವು ಕೊಟ್ಬಿಡಿ ಅಂತ. ಏನ್ರಿ ರಮ ಅವರೇ, ನೀವು ಯಾವಾಗ್ಲೂ ಬರ್ತೀರಾ? ಆ, ಈಗ ನೋಡಿ ನೀವು ಈ ತರ ಬೈದ್ರೆ ಅವ್ರಿಗೆ ಕೊಡಕ್ ಮನ್ಸಾಗಲ್ಲ. ಒಂದ್ ಸಾರಿ ಕೇಳ್ಬಿಟ್ಟು ಇಸ್ಕೊಂಡ್ಬಿಡಿ, ಏನಾಗೋದಿಲ್ಲ. ಹಾ ಸಾರಿ ಸಾರಿ ಕೊಟ್ಬಿಡ್ರಿ. ನಮ್ದು ಮಗಳದು ಬರ್ತಡೇಗೆ ಕೊಟ್ಟು ಕಳಿಸ್ಬೇಕು ನಾವು ಸ್ಕೂಲಿಗೆ. ಇಷ್ಟೇ ನೋಡಿ, ನೀವು ಮೊದಲೇ ಇದನ್ನ ನೀಟಾಗಿ ಕೇಳಿದ್ರೆ ಕೊಡ್ತಿದ್ನ ನಾನು? ನೀವು ಒಂದೇ ಸರಿ ಜೋರ್ ಮಾಡಿದ್ರೆ ನಮಗೂ ಕೋಪ ಬರಲ್ವಾ ಹೇಳಿ? ತಗೊಳ್ಳಿ. ಸರಿ ಸರಿ, ತಪ್ಪಾಯ್ತು, ನಾನು ತಗೊಂಡು ಹೋಗ್ತೇನೆ, ನಂಗೆ ಟೈಮ್ ಆಯ್ತು. ನಿಮಗೆ ಬೇರೆ ಗಿಡ ಇದಾವೆ ನೋಡ್ ಬನ್ನಿ, ತುಂಬಾ ಯೂನಿಕ್ ಆಗಿರುವಂತಹ ಗಿಡಗಳನ್ನ ತರಿಸಿದೀವಿ, ನೋಡ್ ಬನ್ನಿ. ಅವರು ಸ್ವಲ್ಪ ಹಾಗೇನೆ, ಅವ್ರ ಮನೆ ಕಡೆ ಸೈಡೆಲ್ಲ ಹಂಗೆ ಮಾತಾಡೋದಲ್ವಾ, ಅವ್ರು ಹಾಗೇನೆ ಮಾತಾಡೋದು. ನೀವು ಯಾರು ಬೇಜಾರಾಗಬೇಡಿ, ನಾನು ತೋರಿಸ್ತೇನೆ ಬನ್ನಿ. ಅಲ್ಲಿ ನಿಮ್ಮ ಪಕ್ಕದಲ್ಲಿ ಇದೆ ನೋಡಿ, ಅದು ತುಂಬಾ ಒಳ್ಳೆ ಗಿಡ, ಚಂದ ಕಾಣಿಸುತ್ತೆ ಮನೆ ಹತ್ರ, ಅದನ್ನು ತಗೊಳ್ಳಿ. ಆ ಇದಾ? ಇದನ್ನು ಚೆನ್ನಾಗಿದೆ. Thank you madam ತೋರಿಸಿದ್ಕೆ. ನಾನು ಅವರು ಜೋರಾಗಿ ಬೈದ್ರಲ್ವ, ನನಗೆ ಕೋಪ ಬಂದ್ಬಿಡ್ತು, ಅದಕ್ಕೇನೆ ನನಗೆ ಕೊಡಕ್ಕೆ ಮನ್ಸಾಗಲಿಲ್ಲ. ನೀಟಾಗಿ ಕೇಳಿದ್ರೆ ನಾನು ಮೊದಲೇನೆ ಕೊಟ್ಬಿಡ್ತಿದ್ದೆ. ಇರ್ಲಿ ಇರ್ಲಿ ಬನ್ನಿ ಹೋಗೋಣ. ಆಂಟಿ, ಇದಕ್ಕೆಲ್ಲ ಬಿಲ್ ಮಾಡಿಬಿಡಿ, ನಮಗೆ ಟೈಮ್ ಆಗುತ್ತೆ ಹೋಗ್ಬೇಕು. ಅವಾಗಲೇ ಕೊಡು ಅಂದರೆ ನೀನು ಹಾಗೆ ಮಾಡ್ತೀಯ ಕಣೆ, ಅವ್ರು ನೋಡಿದ್ರೆ ಗೊತ್ತಾಗಲ್ವಾ ಸ್ವಲ್ಪ ಒರಟು ಭಾಷೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಜಗಳ ಮಾಡ್ಕೊತ ನಿಂತ್ಕೊಂಡು ಟೈಮ್ ವೇಸ್ಟ್ ಆಯ್ತು ನೋಡು. ನೋಡಿ, ಈ ಥರ ಜಾಗದಲ್ಲಿ ಈ ಥರ ಆಗೋದು ಕಾಮನ್ನು. ನಮ್ಮ ಜೊತೆ ಮಾತಾಡ್ತಿದ್ದಾರೆ ಅಂದಮೇಲೆ ಕೆಲವರು ಮುಖ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಭಾಷೆ ಹಾಗೇನೆ ಅಂತ. ಅಂತ ಟೈಮಲ್ಲಿ ನಾವೇ ಅರ್ಥ ಮಾಡ್ಕೋಬೇಕು ಆಯ್ತಾ? ಈ ಥರದ್ದೆಲ್ಲ ಪ್ಲೇಸ್ಗಳಲ್ಲಿ ಹೊರಗಡೆ ಹೋದಾಗ, ಶಾಪಿಂಗ್ ಹೋದಾಗ, ಬೇರೆ ಕಡೆ ಎಲ್ಲ ಆಗ್ತಾ ಇರುತ್ತೆ, ಎಲ್ಲರೂ ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇನೆ. ಬನ್ನಿ, ನಿಮಗೆ ಬಿಲ್ ಹಾಕ್ತೇನೆ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲಾದರೂ ಹೊರಗಡೆ ಹೋದಾಗ ನಿಮಗೂ ಈ ಥರ ಆದರೆ ಯಾರಾದರೂ ಏನಾದರೂ ಪರ್ಚೇಸ್ ಮಾಡಿದ್ರೆ ಅವ್ರು ಕೇಳಿದ್ರೆ ಕೊಟ್ಬಿಡಿ. ಯಾಕಂದರೆ ಅವರು ಅವ್ರು ಇಷ್ಟಪಡೋರ್ಗೋಸ್ಕರ ತೊಗೊಂಡಿರ್ತಾರಲ್ವ, ನಾವು ಅದು ಬೇಕು ಅಂತ ಆಟ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಹೌದು ಹೌದು, ನಾನು ಅವ್ರು ಸ್ವಲ್ಪ ಒರಟಾಗಿ ಮಾತಾಡಿದ್ರು ಅಂತ ಹಾಗೆ ಮಾಡಿಬಿಟ್ಟೆ. ಯಾರಾದರೂ ಒಂದು ಗಿಫ್ಟನ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಅವ್ರಿಗೆ ಇಷ್ಟವಾದವ್ರಿಗೆ ಸೆಲೆಕ್ಟ್ ಮಾಡಿರ್ತಾರೆ, ಆ ಥರದ್ದಿದ್ರೆ ನಾವು ಕೊಟ್ಬಿಡೋಣ ಆಯಿತಾ? ನಾವಿನ್ನು ಬರ್ತೀವಿ, ಬಾಯ್.